ಹಾ ಬರ್ರಿ. ಆರಾಮದಿರೇನ್ಪಾ? ಹಾ, ಈಗ ಈಗ ಕಳ್ಸಿದ್ರು ನೋಡು, ಅವ್ರದೆಲ್ಲ ತಿಂಡಿ ಮುಗಿದ್ಮೇಲೆ ನಿಂದೇನ್ ತಿಂಡಿ ಅಂತೇಳಿ ಈಗ ಕಳ್ಸಿದ್ರು ನಂದು. ಹಿಂಗಾಗೈತಿ, ಎಲ್ಲಾ ಕಡೆ ಲಾಸ್ಟಿಗೆ ಬರೋದಾಗೈತಿ ನಾನು ಹಣೆ ಬರ.
Enjoy, congratulation brother.
Thank you brother, thank you brother.
Charlie Charlie.
ಶುರು ಮಾಡಮ್ರೆ. ಟೀ ಕಿಸಕಂದ ಪಿಂಗಿ ಪಿರ್ ಅನ್ಸೇ ಬಿಡುಮ. ಅಪ್ಪ ಪಿ ನಿಮ್ಮವ್ವೇ ಮ್ಯಾಗ ಬೆಳೆ ಐತಿ, ಗಂಧ ಬುಲೆಟ್ ಐತಿ, ರಾಜಾಪುರ ಮಣ್ಣಾಗ ಒಂದ ಗತ್ತೈತಿ. ಆದ್ರ ನನ್ನ ಟೈಮ ಸುಮಾರು ಐತಿ. ನಾ ಟೇಷನ್ಗೆ ಬಂದಿನಿ, ಎದಕ್ ಬಂದಿನಿ ಅದ ಗೊತ್ತಾಗವಲ್ಲ ಐತಿ. ಎಲ್ಲದ ನೀವು ಪೊಲೀಸ? ಹಚ್ಚ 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 ಹಚ್ಚ.
ಯಾವೂರಪ್ಪಿ?
ಇಲ್ಲೇ ಗೋಕಾಕ.
ಮುಚ್ಕೊಂಡಿರ್ಬೇಕು. ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾರ ನಾಲ್ಕನೇ ಸಿಂಹನೇ
ಸಗಣಿ
ತಗೊಂಡು ಬೂಟ್ ಬೂಟ್ ಅಲ್ಲುತ್ತೆ ಮಗನೇ, ಅದು ಸಗಣಿ ಅಲ್ಲ ಕಣ, ಎಸ್ ಡಾಟ್ ಅಗ್ನಿ.
ದಾಟ್ ಕಾಣವಲ್ದು.
ಆ ಹಿಂಗೆ ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ,
ಮೆಟ್ ಮೆಟ್ಲೆ ಹೊಡೆದು ಉದುರಿಸ್ಬಿಟ್ರ.
ಬೂಟ್ ಬೂಟಲ್ಲಿ ಹೋಯ್ತು ಮಗನೇ. ತಪ್ಪು ಕಾಣಕ್ ಬಂದ್ರು ಹಂಗೆ ಉದುರೋಯ್ತು ಅಂತ ಹೇಳ್ದೆ.
ನಾನ್ ನೋಡ್ದೆ ಅಲ್ಲ ಹೊಡೆದಿದ್ದ.
ಏಯ್, ಇಷ್ಟೊಂದು ಮಾತಾಡ್ತಾ ಇದೆಯಲ್ಲ ಕೌಂಡ್ರೆ ಅವನೇ. ಆ ಯಾರ ನೀನು?
ನಾನು ಯಾರ?
ಆ
I am
ಏನು ಅಯ್ಯ ಏನು
ವಿಲನ್ ಅನ್ನೋ ವಿದ್ಯೆ ಮ್ಯೂಸಿಕ.
ಓ ಭ್ರಮೆ ಬಿಟ್ಬಿಡ್ತೀವ, ಗುಂಬಿಡ್ತೀವಿ. ಅಯ್ಯ ಹಾಳಾಗೋಗ್ಲಿ. ಏನ ಏನ ಕೇಸ್ ಏನು ನಿಂದು?
ಸರ್ ಸರ್ ನೀವು ವಿಚಾರ ಮಾಡಿ ಸರ್.
ಹಾ,
ಹಾ, ನಾ ಸಮಾಜ ಸೇವೆ ಮಾಡ್ತೀನಿ, ನನ್ನ ಮ್ಯಾಗ ಅಪವಾದಗಳು ಬರ್ತಾವಂದ್ರೆ ಹೆಂಗ್ರಿ ಇದು?
ನೀನ್ ಸಮಾಜ ಸೇವೆ ಮಾಡ ಮಕ ನೋಡಿದ್ರೊಳೆ ಕಳ್ಳ ಇದ್ದಂಗಿದೆ, ನೀನೇನೋ ಸಮಾಜ ಸೇವೆ ಮಾಡ್ತೀಯ?
ಹ್ಞೂನ್ರಿ. ಈಗ ನಿಮ್ಮ ಅಕ್ಕ ನೋಡಿದ್ರು ನನಗೇನೋ ಅನ್ಸುತ್ತ, ನನ್ಗೆ ಅನ್ನಕ್ಕಾಗುತ್ತಾ?
ಹೆಂಗ್ ಹೇಳ್ತೀಯ? ನನ್ ಮಗನ ಇನ್ಸ್ಪೆಕ್ಟರ್.
ಹಾ, ಅದಕ್ಕೆ ಅದಕ್ಕೆ ಅಲ್ಲ, ಇಂಥ ಟೈಮ್ನಾಗ ಚಳಿ ಬಿಡಾಕತ್ತಿತ್ತು ಅದಿಲ್ಲ, ಬೆಂಕಿ ಕಾಸ್ಕೊಂಡಿತ್ತಪ್ಪ
ಹಾ, ಏನ್ ಏನ್ ಕೇಸ್ ಏನ್ ನಿಂದು? ಹಾ ಹೌದು ಹೌದು. ಏ, ಎಷ್ಟು ಜನ ಬೆಂಕಿ ಕಾಯಿಸ್ಕೊತಾರೆ, ಅದಕ್ಕೆ ಯಾವನ್ರಿ ಕರ್ಕ ಬಂದಿತ್ತು? ಲೇ, ಬೆಂಕಿ ಕಾಯಿಸ್ಕೊಳ್ಳೋದು ತಪ್ಪೇ ಅಲ್ಲ ಕಣ. ಎಲ್ಲಿ ಕಾಯಿಸ್ಕೊಂಡೆ?
ಪೆಟ್ರೋಲ್ ಬಂಕ್ನಾಗ.
ಪೆಟ್ರೋಲ್ ಪೆಟ್ರೋಲ್ ಬಂಕಲ್ಲಿ ಯಾವನ ಕಾಯಿಸ್ಕೊಂಡೆ? ನಲವತ್ತು ಜನ ಐವತ್ತು ಜನ ಸತ್ತೋಯ್ತಾರೆ ಕಣ.
ಹೌದಾ?
ಹಾ, ಅದು ಸರಿ, ಇನ್ನೇನ್ ಕೇಸ್ ನಿಂದು?
ಅದು ವಿಚಾರ ಮಾಡಿ ಸರ್.
ಹಾ ಹಾ ಹಾ.
ಒಂದು ಕೂಸ್ನ ಅಂದ್ರೆ ಪಾಪುನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಬಿಡೋದು, ಡ್ರಾಪ್ ಮಾಡೋದು ತಪ್ಪ?
ಏ, ಸಮಾಜ ಸೇವೆ ಕಣ. ಒಂದ್ ಮಗು ಒಂದ್ ಸ್ಕೂಲಿಂದ ಈ ಕಡೆಗೆ ಹೋಗ್ತಾ ಇರುತ್ತೆ, ಅದನ್ನ ಕರ್ಕೊಂಡು ಹೋಗ್ಬಿಡೋದು ಸಮಾಜ ಸೇವೆ. ಅದಕ್ಕೆ ಕರ್ಕೊಂಡ್ ಬಂದ್ರೆ ನಿನ್ನ ಹೆಂಗ್ ಕರ್ಕೊ ಹೋಗ್ತಾ ಇದೆ?
ಹ್ಮ್, ಅದು ಕೈ ಕಾಲು ಕಟ್ಟಿ ಬಾಯಾಗ ಬಟ್ಟಿ ತುರುಕಿ
ಅದು ಕಿಡ್ನಾಪ್ ಅಲ್ವೇನೋ?
ನಿಮ್ ಕಡೆ ಕಿಡ್ನಾಪ್ ಅಂತಾರ, ನಮ್ ಕಡೆ ಸಮಾಜ ಸೇವೆ ಅಂತಾರೆ.
ಹಾ.
ಹ್ಮ್, ಆ ಸೇವೆ ಮಾಡಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇಸ್ಕೊಂತೀನಿ ನಾನು.
ಕಿತ್ತೋದ ಬರ ಇದೆ. ಇನ್ನೇನು ಕೇಸ್ ನಿಂದು?
ಮತ್ತೇನಿಲ್ಲ.
ಮತ್ತೇನಿಲ್ಲ?
ಹ್ಮ್ ಹ್ಮ್
ಮತ್ ಸಾಲ ತಗೊಂಡಿದೀಯಂತಲ್ಲ ಎಲ್ಲ?
ಏನ್ ಸಾಲ ತಗೊಂಡಿವಿ ತೀರ್ಸಕ್ಕಾಗಲ್ಲ ಬಿಡ್ರಿ
ಐ ಹಾಳಾಗೋಗ್ಲಿ, ಈ ತರ ಕಳ್ತನ ಮಾಡೋ ಬದಲು ಎಲ್ಲಾದ್ರೂ ಕೆಲ್ಸ ಹುಡ್ಕೋ.
ಸರ್.
ಹಾ ಕೆಲ್ಸ ಹುಡ್ಕೋ.
ಏನ್ ಮಾಡಿ?
ಲೇ ಅಪ್ಪಿ, ಏ ಏನು
ಏ ಒಂದ್ ನಿಮಿಷ ಸರಿಯಾ
ಏ ಏನ್ ಹುಡುಕ್ತಾ ಇದೀಯಾ?
ಅಂದ್ರಲ್ಲ ಕೆಲಸ ಹುಡುಕೊಂತ.
ಅದೇ ನಿನ್ ಹೆಂಡತಿ ಕಾಲ್ಚೆ ನಾನು ಬಿದ್ದೋಗೈತೆ ಹುಡುಕ ಬರ್ತೇಳಕ್ಕೆ ಲೋಪರ್ ಅನ್ಎಜುಕೇಟೆಡ್ ಫ್ರೂಟ್ಸ್.
ಓ ಬೈಬೇಡ್ರಿ.
ಹಾ ಯಾಕೆ ಅನ್ಎಜುಕೇಟೆಡ್ ಕಣ ನೀನು?
ಅಯ್ಯೋ ನನಗೆ ಯಾಕೆ ಬೈತೀರಿ? ಅನ್ಎಜುಕೇಟೆಡ್ ಅಕ್ಕ ಕೋರ್ಸ್ ಮಾಡಿ ನಾನು.
ಕೋರ್ಸ್ ಮಾಡಿದ್ಯಾ?
ಹ್ಮ್
ಏ ಕಳ್ಳಾದ್ರೂ ಒಳ್ಳೆ ಕೋರ್ಸ್ ಮಾಡಿರ್ತಾನೆ. ಯಾವ ಕೋರ್ಸು?
ಹೂಕೋಸು.
ಹೂ ಕೋರ್ಸ್, ಹೂ ಕೋರ್ಸು, ಅಪ್ ಕೋರ್ಸ್ ಅಲ್ಲ ಕಣ, ಬೇವರ್ಸಿ ನನ್ ಮಗನೇ. ಜಾಬ್ ಗಿಬ್ ಮಾಡಿ ಎಲ್ಲಾರು.
ಅಯ್ಯ ಜಾಬ್ ಮಾಡಿದೆ ಸರ್.
ಯಾವ ಜಾಬು?
ಹಾ ಪಂಜಾಬು.
ಯಾವ ಜಾಬು? ಈ ತರ ಕಳ್ತನ ಮಾಡ್ಕೊಂಡು ಸಾಯಕ್ಕೆ ಆ ಸಾಯ ಬದಲು ಎಲ್ಲಾದ್ರೂ ಕೆಲ್ ಕೆಲ್ಸಕ್ಕೆ ಹೋಗೋ, ಹಾಳಾಗೋಗ್ಲಿ ಬಿಡು. ಯಾಕೋ ಈ ಪೊಲೀಸ್ ಕೆಲ್ಸನೇ ಬೇಜಾರಾಗ್ಬಿಟ್ಟಿದೆ.
ಹೌದಾ?
ಹಾ ಯಾಕೆ
ಒಂದ್ ಕೆಲಸ ಮಾಡ್ರಿ, ಗೌಂಡಿ ಕೆಲ್ಸಕ್ಕೆ ಬಂದ್ಬಿಡ್ರಿ.
ಗೌಂಡಿ ಕೆಲ್ಸಕ್ಕೆ ಯಾಕೋ ಬರ್ಲಿ
ಅಯ್ಯೋ ಏನ್ ಗೌಂಡಿ ಕೆಲಸ ಅಂತಂದ್ರೆ ಕೇವಲ ಮಾತಾಡಕ್ ಹೋಗ್ಬೇಡ್ರಿ.
ಮತ್ತ?
ಪಿಕಪ್ ಡ್ರಾಪ್ ಅವ್ರದೇ ಇರ್ತೈತಿ.
ಹಾ ಹಾ ಹಾ
ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಎರಡು ಮಿರ್ಚಿ ಒಂದ್ ಮೆಣಸಿನ್ಕಾಯಿ.
ಅದು ಏ ಬರ್ತಿ ದುಡ್ಡು ಮಾಡಕ್ ಏನಾದ್ರು ಐಡಿಯಾ ಹೇಳು ಅಂದಿತ್ತು.
ಇದು ಇದು ಆಕ್ಚುಲಿ ಬೇಕಾಗಿರೋದು ಬ್ರದರ್.
ಹ್ಞೂ ಹೇಳು.
ಅದು ಅದು ಈ ಸುಸ್ಮಿತಾ ಅಂತ ಒಂದು ಹುಡುಗಿ ಅದಾಳ ಕೇಳಿ, ಆ ಜಗ್ಗಪ್ಪನ ಕಟ್ಕೊಂಡು ಭಾಳ ಉರಿಯಾಕ ಅಲ್ಲ, ಜಗ್ಗಪ್ಪನ ಮದುವೆಗೆ ಉದ್ಧಾರ ಆತ್ಲು ಅಂದೆ.
ಹಾ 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 ಹಾ
ಸಿಕ್ಕಾಪಟ್ಟಿ ಇವೆಂಟ್ ಮಾಡಿ ಸಿಕ್ಕಾಪಟ್ಟಿ ರೊಕ್ಕ ಗಳಿಸ್ಯಾಡ್ರಿ.
ಹೌದಾ?
ಹ್ಮ್ ಎಲ್ಲಿಟ್ಟಾಳ ಅದನ್ನ ಕೇಳ್ಬಿಟ್ವಿ ಅಂತಂದ್ರೆ ಇಬ್ರು ದುಡಿಯೋದೇ ಬೇಡ.
ಹಾ ಏ ನಂಬರ್ ಹೇಳು, ನಂಬರ್ ಹೇಳು.
ಬರ್ಕೊರಿ, nine eight four five nine eight four five nine eight four five.
ಹಾ five four five four five. ಏ ಹನ್ನೊಂದು ನಂಬರ್ ಆಯ್ತು ಕಣ. Four five four five ಎಷ್ಟು ಫೋರ್ ಫೈವ್?
ನಾನ್ ನಂಬರ್ ನೆನಪು ಮಾಡ್ಕೊಳತ್ತೀನಿ, ನೀವು ಹೊಳ ಮುಳ ಅದನ್ನ ಹೊಡೆದೇನು?
ಕರೆಕ್ಟಾಗಿ ಹೇಳಿ number.
Nine eight four five.
ಹಾ
ನಿಮ್ಮವ್ ನಿನ್ಗೆ ಎಷ್ಟು ಬರ್ತಾವ? ಜೀರೋ.
ಹಲೋ ಏನ?
ಹಾ ಹಾ ಏನಂತೆ?
ಹೌದಾ? ಓ ಶಿಟ್, ಕರೆನ್ಸಿ ಇಲ್ವಂತೆ.
ಐಫೋನ್ ಐಫೋನ್ ಐತಿ, ಇದ್ರಾಗ ಹಚ್ಚು.
ಹಾ
ಅಯ್ಯೋ ಕಾಂಚಿ ಪಿಂಚಿ ಅಮ್ಮ, ಟ್ವೆಲ್ ಅಲ್ಲಮ್ಮ, ಫಿಫ್ಟೀನ್ ಪ್ರೋ ಮ್ಯಾಕ್ಸ್, ಇಷ್ಟು ದೊಡ್ಡ ಸ್ಕ್ರೀನು.
ಹೌದಾ ಹೌದಾ?
ಹ್ಮ್
ಏನ್ ಚೆನ್ನಾಗಿಲ್ಲ ನಮ್ಮ ಮಗನ.
ಇಡೀ ಒಂದು ಸೀಸನ್ ಇವೆಂಟಿನ ರೊಕ್ಕಪ್ಪ ಅದು.
ಅಲ್ಲ ಅಲ್ಲ
ಹಲೋ ಸರ,
ಏ ಸುಸ್ಮಿತ ಏನ್ರಿ?
ಇಲ್ಲ ರಾಜಾಪುರದಾಗ ಆನೆ ಬಂದ್ಬಿಟ್ಟೈತ್ರಿ.
ಆನೆ ಬಂದ್ಬಿಟ್ಟು ಎಲ್ರಿ?
ಇಲ್ಲ ಮಂದಿ ಜಾತ್ರೆದಾಗೆಲ್ಲ ತೊಂದ್ರೆ ಕೊಡ್ತೈತ್ರಿ.
ಏ ಎಲ್ಲಿ ಎಲ್ಲಿ?
ದೇವಸ್ಥಾನದ ಗಂಟೆ ಬಡಿತೈತ್ರಿ.
ಏ ಎಲ್ಲಮ್ಮ?
ಅಯ್ಯೋ ಕಬ್ಬನ್ ಗದ್ದೆ ನುಗ್ಬಿಡುತ್ರಿ.
ಏ ಎಲ್ಲಿ ಎಲ್ಲಿ?
ಅಯ್ಯೋ ಮಂದಿ ಮ್ಯಾಗೆಲ್ಲ ಓಡಾಡ್ತೈತ್ರಿ.
ಏ ಅಡ್ರೆಸ್ ಹೇಳಿ ಎಲ್ಲಿ?
ನಮ್ಮನೆ ಟಿವಿದಾಗ
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಪ್ಪಿ ಇಲ್ಲಿ ಸ್ಟೇಷನ್ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಬರ್ತೇನ್ರಿ.
ಹಾಕೊಂಬರ್ತಾವ.
ಇದಾಕಮ್ಮ.
ಹೇಳಂದ್ರಲ್ಲ.
ಏ ಕೂತ್ಕೊಂಡ್ ಹೇಳು, ನಾನ್ ಮೊದ್ಲು ಸರಿ ಇಲ್ಲ ಮನ್ಸ.
ಹಾ, ಗೊತ್ತಿಲ್ಲ ನಿನ್ ಬಗ್ಗೆ.
ಇದಾಕಮ್ಮ, ನಿಮ್ಮ ಏನ್ ಕೂತ್ಕೊಂಡ್ ಹೇಳು ಅಂದ್ರೆ ಹಿಂಗ್ ಕೂತ್ಕೊಂಡ್ ಎದ್ದು ಬಿಡೋದಲ್ಲ, ಕೂತ್ಕೊಂಡು ನಾ ಕೇಳಿದ್ನ ಪಟಾಪಟ್ ಹೇಳು ಅಂತ.
ಕುಂತ ಹೇಳಂದ್ರಲ್ಲ. ಆಯ್ತ್ ಆಯ್ತ್ ಆಯ್ತು.
ಇದೇನೋ ಬೇಜಾನ್ ದುಡ್ಡು ಮಾಡಿದಿ ಅಂತಲ್ಲ, ಪಟ್ ಪಟಾಪಟ್ ಅಂತ ಅಂದ್ಬಿಡೋದಲ್ಲ, ನಾನು ಕೇಳಿದ್ನ ಬಿಟ್ಟು ಪಿನ್ ಹೇಳು.
ಪಟಾಪಟ್. ಆತ್ರಿ.
ದುಡ್ಡು ಎಲ್ಲಿಟ್ಟಿದ್ಯಾ?
ಪಿನ್ನ ಒಂದ್ ನಿಮಿಷ ತಡ್ರಿ ಯವ್ವ, ಇಲ್ಲೊಂದ್ ಪಿನ್ ಐತಿ ನೋಡ್ರಿ.
ಹಾ ಹಾ ಕುಳ್ಳಿ ಪಿನ್ನು ಅಂತಂದ್ರೆ ನೀನ್ ಸೆರಗ್ ಪಿನ್ ಅಲ್ಲ ಕಣ ಮುಂಡಿದೆ. You know very well English.
ಏ ಅಯ್ಯೋ, shut up and tell nonsense.
ಏ shut up and corporation cutting shop. ಕೂತ್ಕೋ, ಹೇಳು ದುಡ್ಡು ಎಲ್ಲಿಟ್ಟಿದ್ಯಾ ಅಂತ. ಇಲ್ಲಾಂದ್ರೂ ಗೊತ್ತಲ್ಲ, ಈವೆಂಟ್ ಕಾಸು ಕೊಡಕ್ಕಿಲ್ಲ ಹೇಳ್ತಾ ಇದ್ದೀನಿ.
ಹಾ ಹೇಳ್ತೀನಿ ರೀ.
ಹಾ ಹೇಳು.
ಏನತ್ ಗೊತ್ತಾ, ಅವತ್ತು ಮುಂಜಾನೆ ಐದ್ ಗಂಟೆ ರೀ, ಕೋಳಿ ಕೊಕ್ಕ.
ಹಾ ಕೋಳಿ ಕೊಕ್ಕ ಅಂದೆ ನಿಮ್ಮ ನಮ್ಮ ಮನೆ ತವೇನು ಬಾಬಾ ಅನ್ಕೊಡುತ್ತ.
ಇಲ್ಲ ನಮ್ ಕಡೆ ಬೋ
ಏಯ್ ಹೇಳು,
ನಂದಂದ್ರೆ ಹಿಡ್ಸಲ್ ನೋಡಿ ನಿನಗ.
ನಿನ್ಗೆ ಆಗ ನಿನ್ ಮುಖ ಕಂಡ್ರಾಗಲ್ಲ ನನ್ಗೆ. ಹೇಳು.
ಅವತ್ತು ಮುಂಜಾನೆ ಐದ್ ಗಂಟೆ ರೀ.
ಏ ಕಪ್ರಿ, ಮುಂಜಾನೆ ಆಯ್ತು, ಮುಂದಕ್ಕೆ ಹೇಳು, ಮುಂದಕ್ಕೆ.
ಹಂಗ ಹೇಳಕ್ ಆಗಲ್ರಿ, ನನಗೊಂದ್ ರೋಗ ಐತೆ.
ಯಾಕ್ರಿ? ಅಯ್ಯೋ ಈ ಚಿಕ್ಕ ವಯಸ್ಸಿಗೆ
ಏನಾರು ಮಾತಾಡ್ಬೇಕಾದ್ರ ನಡುಕ್ ಮಾತಾಡಿದ್ರ ಫಸ್ಟ್ ಇಂದ ಮಾತಾಡ್ತೀನ್ರಿ.
ಏನು ಏನಾದ್ರೂ ಮಾತಾಡ್ಬೇಕಾದ್ರೆ ಪಚ್ಚನೆ ಹೇಳ್ಬಿಡ್ತೀಯ? ಏ ಏ ಮಾತಾಡ್ಬೇಡ ಕಣ. ಏಯ್ ನೀನಂತೂ ಮಾತಾಡ್ಲೇ ಬೇಡ, ಅವಳಿಗೆ ಒಂದ್ ರೋಗ ಇದೆಯಂತೆ.
ಏನು
ಅವಳೇನಾರು ಹೇಳ್ಬೇಕಾದ್ರೂ ಮಧ್ಯೆ ಮಾತಾಡ್ಬಿಟ್ರೆ ಪಚ್ಚಿಂದ ಹೇಳ್ಕೊಂತ.
ಓ ಹಿಂಗ ಮಾತಾಡೋಣ, ಮಾತಾಡ.
ಹ್ಞೂ ಹೇಳು, ಮಾತಾಡ್ಬೇಡ ಮಾತಾಡ್ಬೇಡ. ಯಾರು ಮಾತಾಡ?
ಯಾರು ಮಾತಾಡಂಗಿಲ್ಲ ಹೇಳಾಕತ್ತೀನಿ, ಯಾರು ಮಾತಾಡಂಗಿಲ್ಲ. ಮಾತಾಡಿದ್ರೆ ನಾನು ಮೆಟ್ಟು ತಗೊಂಡು ನಾನು ಹೊಡ್ಕೊಂಡ್ಬಿಡ್ತೀನಿ. ಯಾವ
ಎಲ್ಲ ಸೈಲೆಂಟ್ ಆಗೋರು, ನೀನ್ ಮಾತಾಡ್ಬೇಡ ಕಣಲೆ.
ನಂದ ಸೌಂಡ್ ಏನು ಹೌಜ ಸ್ಪೀಕರ್.
ಹಾ ಯಾರು ಮಾತಾಡಲ್ಲ.
ಅವತ್ತು ಮುಂಜಾನೆ ಐದ್ ಗಂಟೆ ರೀ, ಕೋಳಿ ಕೊಕ್ಕ ಅಂತ ಕೂಗ್ದಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದಿದ್ದ. ಆಹಾ ಅಂತ ಅನ್ಕೊಂಡ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ. ನಾನು
ಮುಚ್ಚಮ್ಮ. ಅಲ್ಲ, ಒಂದು ಎರಡು ಗೊತ್ತು, ಇದು ಮೂರು ನಾಲ್ಕು ಐದು ಯಾರು ಮಾಡ್ತಾರೆ ಇವನ್ನೆಲ್ಲ?
ಒಂದಂದ್ರಿದ ಎರಡಂದ್ರಿದ ಮೂರಂದ್ರ ಮುಖ ತೊಳೆಯೋದ, ನಾಲ್ಕಂದ್ರ
ಹ್ಮ್ ಹ್ಮ್
ಏಯ್
ಬೆನ್ನು ಉಜ್ಜದ್ರಿ.
ಅಷ್ಟು ಗೊತ್ತಾಗಲ್ವೇನಾ?
ऐसा क्या जी, हमें क्या मालूम जी, तुम शुरू करो जी.
ಏಯ್ ಸುಮ್ನಿರಲೇ. ಹಾ
ಅವತ್ತ
ಆಪಾಗೈತದು.
ಅವತ್ತ ಮುಂಜಾನೆ ಐದ್ ಗಂಟೆ ರೀ.
ಮಾತಾಡ. ಅವಳು ಪತ್ತಿಂದ ಹೇಳ್ಕೊಯ್ತಾಳೆ. ಅವಳು ಒಂದಾರು ಮಾಡ್ಕೊಂಬಿಡು, ಎರಡಾರು ಮಾಡ್ಕೊಂಬಿಡು, ನಿನಗೆ ಯಾಕೆ? ಸೈಲೆಂಟ್ ಆಗಿರು. ಅವಳು ಪತ್ತಿಂದ ಹೇಳ್ತಾಳಲ್ಲಿ, ಮತ್ತೆ ತಲ್ಕಟ್ಟೆ ಹೋಯ್ತಿಲ್ಲಿ.
ನಡ್ಬರ್ಕ್ ಮಾತಾದ್ರ ಇನ್ಮ್ಯಾಗ ನಡ್ಬರ್ಕ್ ಮಾತಾದ್ರ ಸಗಣಿ ತಿಂದು ರಾತ್ರಿ.
ನಾನೇ ತಗ್ನಿತೀನಿ.
ಅವತ್ತು ಮುಂಜಾನೆ ಐದ್ ಗಂಟೆ ರೀ, ಕೋಳಿ ಕೋ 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 ಅಂತ ಕೂಗ್ತಿದ್ದ. ಕಣ್ಣು ಬಿಟ್ಕೊಂಡು ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದಿದ್ದ. ಆಹಾ, ಸಖತ್ ಕಾಣಿಸಾತಿಲ್ಲ ಅಂದೆ. ಥೂ ನಿನ್ನ ಬಾಯಿಗೆ ಮಣ್ಣಾಕ, ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಂದು ಟಿವಿ ಮುಂದ್ ಕುಂತ್ ಕುಂತೀನ್ರಿ. ಟಿವಿದಾಗ ಅಣ್ಣವ್ರ ಸಾಂಗ್, ಆ ಗೊಂಬೆಯ ಪ್ರೇಮ ಸಂಜೆಯ ಮರ್ ಮರೆತು ಮರೆತು.
ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಗೆಳತಿಯೇ. ಆ
Jaggappa
ಅವತ್ತು ಮುಂಜಾನೆ ಅವತ್ತು ಮುಂಜಾನೆ ಐದು ಗಂಟೆ ರೀ.
ಏನು ಸ್ಟಾಪ್.
ಏನು ಆ ಗೊಂಬೆ ಸಾಂಗ್ ಬಂದಾಗ ಇವನು ಒಬ್ನೇ ಹುಟ್ಟಿದ, ಇಲ್ಲಿ ಯಾರು ಹುಟ್ಟೇ ಇರ್ಲಿಲ್ಲ. ಮಾತಾಡ ಕಣ ನಾಯಿ ನನ್ನ ಮಗನ, ಮೊಣಕಾಲು ಸಿಕ್ಸ್ಬಿಡ್ತೀನಿ ಬಾಯಿ ಒಳಕ್ಕೆ.
ತಡಿ, ಮೈಕ್ ಬಂದಾತಂದ್ರ ಮತ್ ಮೊದ್ಲಿನ ಚಾಲು ಮಾಡ್ತಾಳಕ್ಕಿ.
ಮಾತಾಡ.
ನೀನು ಬರ್ಬೇಡ ನಡ್ಬರ್ಕ್ ಹೊಳ ಮುಳ ಮೈಕ್ ಹಿಡ್ಕೊಂಡು ಮತ್ತೆ ಮೊದ್ಲಿನ ಶುರು ಮಾಡ. ನೀವು ಎಲ್ಲಿಗೆ ಹೇಳಂತ ಹೋದಿನಿ? ನಿನಗೆ ಹೇಳಕತ್ತೀನಿ ನಾ. ಹೇಳಿನಿ ಸರ್, ಯಾರು ಬರಲ್ಲ ಸರ್? ಎಸ್ ಸರ್, ನೀ ಹೊಯ್ಕೋ ಸರ್.
ಹಲೋ, ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊ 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 ಅಂತ ಕೂಗ್ತಿದ್ದ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡ್ ಬಂದ್ ನಿಂತಿದ್ದ. ಆಹಾ, ಮಸ್ತ್ ಕಾಣಿಸತ್ತಿಲ್ಲ ಅಂದೆ. ಥೂ ನಿನ್ ಬಾಯ್ ಮಾಡಾಕ, ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು.
ಅವ್ನ್ ಬೀರ್ ಕುಡಿತಾಳ ಅವಳು, ನಿನ್ಗೆ
ಅವತ್ತು ಮುಂಜ
ಎಲ್ಲಿಂದ ಬರ್ತಿರ್ಲಿ ನೀವು ಅವ್ರೆ? ನೀರು ಕುಡಿತೀನಿ, ಅವ್ನು ನೀರು ಕುಡಿತೀನಿ. ಯಾಕೆ ಪ್ರಾಣ ತಿಂತಿರ್ಲಿ? ಇವಳು ನೋಡಿದ್ರು ಕೊ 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 ಮೂವತ್ತಾರು ಗಂಟೆ ಅದನ್ನೇ ಹೇಳ್ತಾರೆ.
ಇದು ಉದುರ್ತದ ನೀರು. ನಿಮಗ ಸಿಟ್ಟಿದ್ರೆ ಎರಡೆರಡು ಚಪ್ಪಲಿ ಜಗ್ಗಪ್ಪ ಹೊಡೆದ್ ಬಿಡ್ರಿ. ಅಲ್ಲ, ನಡಬರಕ್ ಬರ್ಬ್ಯಾಡ್ರಿ ಅಂತ ಹೇಳತ್ತೀನಿ ಎಲ್ಲ ಕಡೆ.
ಅವತ್ ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊ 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 ಅಂತ ಕೂಗ್ತಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದ್ ನಿಂತಿದ್ದ. ಆಹಾ, ಮಸ್ತ್ ಕಾಣಿಸತ್ತಿಲ್ಲ ಅಂತ. ಥು, ನಿನ್ ಬಾಯಿ ಮಾಡಕ್ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡು ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡು ಬಂದು ಟಿವಿ ಮುಂದ್ ಕುಂತ್ಕೋತೀನಿ. ಟಿವಿನಾಗ ಅಣ್ಣವ್ರ ಸಾಂಗ್, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆ ಮ- ಮರೆಯಲಾರೆ ನಾನು ಎಂದಿಗೂ. ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ.
ಕರೆಕ್ಟ್ ದೋಸ್ತ, ಕರೆಕ್ಟ್ ಆಡ್ಲಿಕ್ಕೆ ಮರಿಲಿವ. ಆಕಿ ಮರಿಲಿಲ್ಲ. ಏ, ನನಗ್ ಒದ್ಸ ಕೆಟ್ಟ ಖುಷಿ ಐತ್ರ ನಿಮಗ. ನಂದಲ್ಲ, ಆಕಿ ಪಾಳೆ, ನಂದಿಲ್ಲ. ಪಾರಾತ್ಯಪ್ಪ ಯಪ್ಪ.
ಅವತ್ತು ಮುಂಜಾನೆ ಐ
ಮಾತಾಡಬೇಡ. ಒಂದ್ ಕಾಲು ಮುರಿದವ್ರ ಅಲ್ಲಿ ಇನ್ನೊಂದ್ ಕಾಲು ಮುರಿತೀನಿ ಬೇವರ್ಸೆ. ಮಾತಾಡಬೇಡ.
ಕರೆ ಕರೆ ಹೊಡೆದಿಲ್ಲ.
ಈ ಬೂಟ್ ಯಾವಾಗ ಆಗುತ್ತೆ ಅದು? ಬೆಳ್ ಬೆಳಗ್ಗೆ ಬೆಳ್ ಬೆಳಗ್ಗೆ ಸಾಯಕಲ್ಲಿ ಯಾರು ಮಾತಾಡಬೇಡಿ.
ಯಾರು ಸೂಜಿ ಬಿದ್ರೆ ಸಪ್ಪಳ ಆಗ್ಬೇಕು.
ಅವತ್ ಮುಂಜಾನೆ ಐದು ಗಂಟೆ ರೀ ಕೋ- ಅವತ್ ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊ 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 ಅಂತ ಕೂಗ್ತಿತ್ತ. ಕಣ್ ಬಿಟ್ಕೊಂಡ್ ನೋಡ್ತೀನಿ, ನನ್ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದ್ ನಿಂತಿದ್ದ. ಆಹಾ, ಮಸ್ತ್ ಕಾಣಿಸ್ತಿದ್ದಿಲ್ಲ ಅಂದೆ. ಥು, ನಿನ್ ಬಾಯ್ ಮಾಡಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದ. ನಾನು ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ ಬಂದು ಟಿವಿ ಮುಂದ್ ಕುಂತ್ಕೊಂತೀನಿ. ಟಿವಿದಾಗ ಅಣ್ಣವ್ರ ಸಾಂಗ್, ಆ ಗೊಂಬೆಯ ಪ್ರೇಮ ಸಂಜೆಯ ಮ- ಮರೆಯಲಾರೆ ನಾನು ಎಂದಿಗೂ. ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ, ಗೆಳತಿಯೇ ಅಂತ ಹಾಡ ಹಾಡಿ ಡೈನಿಂಗ್ ಟೇಬಲ್ ಮುಂದ್ ಕುಂತ್ಕೊಂತೇನ್ರಿ.
ನನ್ನ ಗಂಡ ರವೆ ಹಾಕಿ ಮೊಸರನ್ನ ಮಾಡಿಟ್ಟಿದ್ದ. ನಾನು ಯಪ್ಪ ನನ್ನ ಗಂಡ ಅಡ್ಗೆ ಮಾಡಿಟ್ಟಾನಂತ ಹೇಳಿ ರವೆ ಹಾಕಿ ಮೊಸರನ್ನ ಮಾಡಿದ್ದನ್ನ ಎದುರು ಕುಂತ ಮಸ್ತ್.
ಏ ಮುಸ್ಲಾಮ ಮುಸ್ಲಾಮ, ಏನ್ ಹುಚ್ಚ ನನ್ನ ಮಕ್ಕಳು ನಾವು ಕುಂತವ್ರು. ಏ ಹೆಂಗ್ರಿ ಹೆಂಗ್ರಿ ಅದು ರವಾಕಿ ಯಾವ ಹುಚ್ಚು ನನ್ನ ಮಗ ಮೊಸರನ್ನ ಮಾಡ್ತಾನ?
ಏ ನನ್ ಗಂಡ ಮಾಡ್ತಾನಲ್ಲ.
ಅವ ಯಾವ ಭೋಸುಡಿಕೆ ಮಾಡಕ? ಯಾವ ಭೋಸುಡಿಕೆ? ಆ ರವ ಹಾಕಿ ಮೊಸರನ್ನ. ಏ ಎಲ್ಲ ಮೈಲಾರನ, ಏ ಬಾರ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ಏಯ್ ಏಯ್
ಆ ರವ ಹಾಕಿ ಮೊಸರನ್ನ ಯಾವ ಭೋಸುಡಿಕೆ ಮಾಡ್ತಾನ?
ಏಯ್ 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 ನನ್ ಗಂಡ ಮಾಡ್ತಾನಲ್ಲ.
ಯಾರು ಮಾಡ್ತಾರೆ?
ಅವ್ನ್ ಬೋಸಡಿಕೆ ಅನ್ನಕ್ ನೀ ಯಾರ?
ಅವನ ಕೇಳಮೆ, ರವ ಹಾಕಿ ಯಾವ ಬೋಸ್
ನೀನ್ ಯಾವ ಬುಸುಡಿಕೆ ಕೇಳಕ್ಕೆ?
ಅಣ್ಣ ಮಾತಾಡ್ಬೇಡ ಅಂತ ಹೇಳಿದ್ವಿಲ್ಲ.
ಲೇ
ಅವತ್ ಮುಂಜಾನೆ ಐದು
ತಗದ ಮಕ. ಅವತ್ತು ಮುಂಜಾನೆ ಕೊಕ್ಕ ನಿನ್ ಗಂಡ ಮೂಗ್ ಬೆಳ್ಳಾಕೊಂಡ್ ಬಂದ. ಮುಂದಕ್ಕೆ ಮುಂದಕ್ಕೆ ಎಲ್ಲಿಗೆ?
ಮುಂದಕ್ಕೆ ಹೇಳಂದ್.
ಮುಂದಕ್ಕೆ ಅಂದ್ರೆ ಒಣ್ಣ ತಗೋ ಕೇಳು ಅನ್ನ. ಇಲ್ಲೇ ನಿಂತ್ಕೆ ವಿಷಯ ಮುಂದಕ್ಕೆ ಕೇಳು, ಮುಂದಕ್ಕೆ.
ಹಾ, ಅವತ್ ಮುಂಜಾನೆ ಐದು ಗಂಟೆ ರೇ ಕೋಳಿ ಕೂಗು ಕೋಳಿಗೆ ಖಾರ ಮಸಾಲೆ. ಇಲ್ಲ ಇಲ್ಲ, ಮೈ ಮೈಕ್ ಮೈಕ್ ಟೆಸ್ಟ್ ಮಾಡತ್ತಿದ್ದೆ.
ಬಾ ನೀನೊಬ್ಬಳು ಮಾಡ್ತು ಬಾ, ಟೆಸ್ಟ್ ಮಾಡ್ಬಾ.
ಇಲ್ಲ, ಮೈಕ್.
ಆರು ಗಂಟೆಗೆ ಕರೆದು ಸ್ಟೇಜಲ್ಲಿ ಕೂರ್ಸಿದೀವಿ, ಇವಾಗ ಮೈಕ್ ಟೆಸ್ಟ್ ಮಾಡ್ತಾವಳೆ. ಜನ ಎದ್ದೋಗವ್ರೆ. ಬಾಡೆ, ಯಾರು ಮಾತಾಡ್ಬೇಡಿ, ಸೈಲೆಂಟ್ ಆಗಿರ್ಬೇಕು ಇಡೀ ಊರೇ. ಬೊಗಳು ಈಗ ಎಣ್ಗಿನ ಹೊಡ್ಕೊ ಬಂದು ಗಲಾಟೆ ಮಾಡ್ಬಿಡ್ತೀನಿ ನಾನು. ಮೊದಲೇ ಓಟಿ ಕಬಾಬ್ ಇನ್ನೂ ಹೊಡ್ದಿಲ್ಲ ನಾನು. ಸ್ಟಾರ್ಟ್.
ಅವತ್ ಮುಂಜಾನೆ ಐದು ಗಂಟೆ ರೀ ಕೋಳಿ ಕುಕ್ಕು ಕೂಗು ಅಂತ ಕೂಗ್ತಿದ್ದ. ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡ್ ಬಂದ್ ನಿಂತಿದ್ದ. ಆಹಾ ಮಸ್ತ್ ಕಾಣಿಸತ್ತಿಲ್ಲ ಅಂದೆ.
ಕೇಳ್ಸಿಲ್ಲ ಕೇಳ್ಸಿಲ್ಲ ಅವಳಿಗೆ ಕೇಳ್ಸಿಲ್ಲ, ಸುಮ್ಮನೆ.
ಮಸ್ತ್ ಕಾಣಿಸತ್ತಿಲ್ಲ ಅಂದೆ. ಥೂ ನಿನ್ ಬಾಯಿ ಮಾಡಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ. ನಾನು
ಕರೆಕ್ಟ್ ಸರ್, ಆಕಿ ಕೇಳಿಸಿಲ್ಲ ಅದು. ಕರೆನೂ ಕೇಳಿಸಿಲ್ಲ. ನಾ ಕೇಳೇತಂತ ಎದೆ ಹೊಡೆದಿದ್ದೆ ಮಾರ್ರೆ.
ಈಗ ಕೇಳಿಸ್ತಲ್ಲ.
ಹೇಳಿದ್ನೇನು?
ಅವತ್ ಮುಂಜಾನೆ.
ಏ ಹೋಗ, ಏ ಮೌನ್ ಅದಾದ್ನೇ ಹೇಳ್ಕೊಂಡ್ ಸಾಯ್ತೀಯ. ಏನ್ ಬೆಳಗಾನ ಇದ್ನ ಅಲ್ಲಾಡ್ಸು. ಹಂಗೋಳ್ ನೋಡ್ರಿ ಮುಖ ನೋಡ್ರಿ ಅವಳ್ದು, ಒಳ್ಳೆ ಆಪ ಆಟೋ ಗುದ್ದದಂಗಿಲ್ಲ ಅವಳ ಮುಖ.
ಹ್ಮ್ ಅಂತದಕ್ಕ ಕಟ್ಕೊಂಡಿಪ್ಪ ನೀ ಅಂತ ಬರಗೆಟ್ಟಾಗಿರ್ಬೇಕು.
ಏಯ್ ಈ ಕಡೆ
ಗಂಡಸರು ವಿಷಯ.
ನಾನೇನ್ ಹೇಳ
ಅವತ್
ಯವ್ವ, ಅವನ್ ಬೂಟ್ ಗಿಡ್ದಲ್ಲಿ ಹಾಕ್ಬಿಡ್ತಾನ ಅವನು. ಅವಳು ದುಡ್ಡು ಬೇಡ, ಏನು ಬೇಡ ನನಗೆ.
ಹೇ ತೋರಿ, ತೋ
ಏ ಬೇಲೆ ಏ ಬೇಡ.
ಅಡಗಡೆ ಬಂದಾನಿಲ್ಲಿ. ಹೆಂಗಸರ ಹತ್ರ ವಿಷ ತೆಗಿಯಕ್ಕೂ ಒಂದು ಟೆಕ್ನಿಕ್ ಅಂತ ಇರ್ತೈತಿ, ಅದು ಒಂದು ಕಲೆ. ಬಾ ಬಿ ಬಾ, ಅವನ್ನೆಲ್ಲ ತಲೆ ಕೆಡಿಸ್ಕೋಬೇಡ ನೀ. ಇವೆಂಟ್ ಮಾಡಿ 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 ನಿಮ್ಮವ್ರು ಬೆಂಗಳೂರಿನ ಮನಿ ಕಳಿಸಿರಿ ನೀವು. ಅದು ನೀವು ಗಳಿಸಿದ ರೊಕ್ಕ ದುಡ್ಡು ಎಲ್ಲಿ ಹೇಳಿ?
ಯಾರ್ಗ್ ಹೇಳಬಾರ್ದು ಮತ್ತ, ನನಗೂ ನಿನಗೂ ಮಾತ್ರ.
ಏಯ್ ಒಟ್ಟ ಇಲ್ಪ. ಅಯ್ಯ ಒಳಗಿಂದ ಒಳಗ
ಹಾ, ಅವತ್ತು ಮುಂಜಾನೆ ಐದು ಗಂಟೆ
ನಿಮ್ಮ ಅವ್ರು ನಡಿಯ ಕಡೆ.
ಹೋದ್ರ ಹೋಗ್ರ.
ಅಕ್ಕ ಏನಾತಾವತ್ತ?
ಯಾರು ನಿನಗ್ ಬೇಕಾ ರೊಕ್ಕ? ಬಾ ಹೇಳ್ತೀನಿ.
ನಾ ಏ ಯವ್ವ, ಅವರ ಹುಚ್ಚರಾಗ್ಯಾರ, ನಾ ಎಲ್ಲಿ ಅಲ್ಲಿ
ನೀ ನೀನು ನೀನು ಹಿಂಗ ಮಾಡ್ದಿ ಆತ.
ನಂಗ ವಾಕ್ಕ ಬೇಡ.
ಸಾಹೇಬ್ರ ಬರ್ರಿ, ನಿಮ್ಗೆ ಹೇಳ್ತೀನಿ. ಅವತ್
ಅಯ್ಯೋ, ಅವ್ರ ಊರಿಗೆ ಹೋಗುದಿಲ್ಲ ಇವತ್ತ.
ಬೇಡ, ಮಂದಿ ಅದಾರ ಅವ್ರಗ ಹೇಳ್ತೀನಿ, ಹೋಗ್ರಿ, ಯಾರಿಗೂ ರೊಕ್ಕ ಬೇಡ ಅಂದ್ರೆ. ಅವತ್ತು ಮುಂಜಾನೆ ಐದ್ ಗಂಟೆ ರೀ. ನಿಮಗೂ ಬೇಡ ರೊಕ್ಕ ಎಲ್ಲ ಐತೆ ಅಂತ ನಾನ ಇಟ್ಕೊಳ್ಳಿ ರೊಕ್ಕ. ಮತ್ತ ನಾನ ಕಷ್ಟಪಟ್ಟಿರೋದು ನನ್ ರೊಕ್ಕ ನನ್ನ ಕೈಲಂಗಿರ್ಬೇಕಲ್ಲ.
ಏಣ ಇವ್ರ ಇನ್ನೊಂದು ಡೈಲಾಗ್ ಹೆಸರು ಅವ್ರ ಕಡೆಗೆ ಬ್ಯಾಸರ ಆದ್ರ ನಿಮ್ಗೆ ಇವ್ರು.
ಬ್ಯಾಸರಲ್ಲೂ ಹುಚ್ಚು ಹಿಡಿಸ್ಕೊಂಡ್ಬಿಟ್ಟಾರ ಪಾಪ ಮಂದಿ. ಆದ್ರೂ ನೋಡ್ರಿ, ಎಲ್ಲಿ ಮಟ್ಟ ಮೋಸ ಹೋಗೋರ್ ಇರ್ತಾರ ಅಲ್ಲಿ ಮಟ್ಟ ಮೋಸ ಮಾಡೋರ್ ಇದ್ದೇ ಇರ್ತಾರ. ನಿಮ್ಮ ಬುದ್ಧಿ ನಿಮ್ ಕೈನಾಗಿರ್ಲಿ ಅಂತ ಹೇಳಿ.
ಎಲ್ಲಿ ಮಠ ಟೊಪ್ಪಿಗೆ ಹಾಕಿಸ್ಕೊಳ್ಳೋರು ಇರ್ತಾರ, ಅಲ್ಲಿ ಮಠ ಟೊಪ್ಪಿಗೆ ಹಾಕೋರು ಇರ್ತಾರ ಅಂತ ಹೇಳ್ತಾ thank you.
ಆ correct. Thank you, thank you. ಬರ್ಲಿ ಜೋರ್ ಚಪ್ಪಾಳೆ ನಮ್ಮೆಲ್ಲ ಕಲಾವಿದ.
ನಮ್ಮ ಅಣ್ಣ ಟೊಪ್ಪಿಗೆ ಹಾಕಿಸ್ಕೊಂಡ್ಬಿಟ್ಟ, ಬ್ಯಾಡ ಅನ್ಯ ಸೌಂಡ್.
ಬ್ಯಾಡ್ರಿ, ಏ, ಇರ್ಲಿ ಒಂದ್ ಹಾಕ್ರಿ.
ಏ ಬೇಡವಂತೆ ಬಿಡ. ಅಪ್ಪಿ ಮೊದ್ಲೇ ತಿಕ್ಕಲ್ ನನ್ ಮಗ, ಕಚಡ ಕಂತ್ರಿ ಕಜ್ಜಿ ನಾಯಿ ನನ್ ಮಗ ನಾನು.
ರಾಜಾಪುರ ತುಂಬ ಹಂಗೆ ಹಾಡ್ತಾರ, ಬ್ಯಾಸರಾಗಲ್ಲ ನಿಮಗ?
ಹಾಗಾದ್ರೆ ಹೊಡ್ದ.
ಯವ್ವ.
ಏ ಒಂದ್ ಚೇರ್ಕ ಬರ ಬರ ಮೇಲೆ ಕುತ್ಕ ಹೇಳು.
ಪ್ರೇಮದ ಸಿ
ಓರ್ಲಿ ಓರ್ಲಿ ಅಲ್ಲಿ ಕರ್ಕೋಲಿ. ಏಯ್
ನೀನಂತೂ ಮಾಡಲ್ಲ.
ಯಾರ್ಲೇ ಚಂದಾಳ ಬಂದಾಳ.
ಏನ ಏನ್ ಮಾಡಲ್ಲ?
ಏ ಏ ಏ ಮೆಲ್ಲಿಗೆ.
ಪ್ರೀತಿ ಪ್ರೀತಿ
ಆ ಬೊಗಳ ಸಾಯ
ಏ ನಿಮ್ಮ ಊರ್ ಏನ್ ಏನ್ ನಿಮ್ಮ ಊರ್ ಏನ್ ಪಾಕಿಸ್ತಾನದಲ್ಲಿ ಇದೆಯಾ? ನಾವೇನ್ ಇಂಡಿಯಾದಲ್ಲಿ ನೋಡಿ ಕಿರ್ಚಾಡ್ತಿರಲ್ರಿ.
ಗ್ವಾಡಿತ್ತು ಒಂದ್ ನಡ್ಬರ್ಕ್.
ಏ ಥು. ಏ ನೀನೇ ನಮ್ಮ ಸುಸ್ಮಿತಾ ಹಂಗೆ ಕಾಣಕತ್ತೀಯ?
ಹೆಂಗ್ ಕಾಣತ್ತೇನ ಮತ್ತ ಆಕಿನ ಬ್ಯಾಡ್ರಿ, ನಾ ಮುಟ್ಟಿನಲ್ಲ ಅದಕ್ಕ.
ಏಯ್ ಅವಳಿಗೊಂದ್ ಚೇರ್ ಹಾಕ.
ಇದ್ರಾಗ ಏನದು ಬಂದು ಅಂತೇಳಿ.
ಅಯ್ಯ, ಅದು ಪವನ್ ಆಗೈತಿ, ಅಜ್ಜ ಪುಣ್ಯ ಮಾಡ್ಯಾನ.
ಓಕೆ ತಗೋ ಅಜ್ಜ, ನಿನ್ ಟೊಪ್ಪಿಗೆ ಇದನ್ನ ಪೂಜೆ ಮಾಡ್ರಿ.
ಹಾ, ಹಿಂದಿ ರಿಕಾರ್ಡ್ ಬರ್ತಾರ, ಆಮೇಲೆ ಹಾಡ್ತಾರೆ. ಹಾ, ಧನ್ಯವಾದಗಳು ಲಕ್ಷ್ಮಿ ಹಾಗೂ ಲೋಕೇಶ್ ಅವರಿಗೆ. ಈಗ ಮತ್ತೆ ಕೇಳೋಣ ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿ ಮಜಾ ಭಾರತ್ ಕಾಮಿಡಿ ಕಿಲಾಡಿ ಖ್ಯಾತಿಯ ಡ್ಯಾನ್ಸ ಆಮೇಲೆ ಬರ್ತಾರೆ.
ಅಣ್ಣ ಅಣ್ಣ ರೆಡಿ ಆಯ್ತವ್ರೆ, ಡ್ಯಾನ್ಸ್ ರೆಡಿ ಆಯ್ತವ್ರೆ,
ಓಕೆ, ಡ್ಯಾನ್ಸ್ ರೆಡಿ ಐತ್ರಿ, ಬರ್ತಾರ ಬನ್ನಿ ಸರ್.
ರೆಡಿ ಆಗ್ಬಿಡ್ತ. ಬೆಂಕಿ ಲತಾ ರೆಡಿ ಆಯ್ತಾ ಇದಾರೆ.
ಜಗ್ಗು ಹರೀಶ್ ಹಾಗೂ ಸುಸ್ಮಿತಾ ಅವರಿಂದ ಮತ್ತೊಂದು ಹಾಸ್ಯಮಯವಾದ ದೃಶ್ಯವನ್ನ ನೋಡೋಣ. ಹಾ, ಬರ್ರಿ.